ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಆನ್ಲೈನ್ ತರಗತಿಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಮಕ್ಕಳೇ, ನಾವು ಇಂದಿನ ತರಗತಿಯಲ್ಲಿ ಈ ಗಂಗಾ ನದಿ ಯಾವ ಬೆಟ್ಟದಲ್ಲಿ ಜನಿಸಿತು ಮತ್ತು ಈ ಗಂಗಾ ನದಿಯಿಂದ ಯಾವ ರಾಜ್ಯಗಳು ಉಪಯೋಗವನ್ನು ಪಡೆದುಕೊಳ್ತಾ ಇದ್ವು, ಗಂಗಾ ನದಿಗೋಸ್ಕರ ಯಾವ ರಾಜ್ಯಗಳು ಯುದ್ಧಕ್ಕೆ ನಿಂತಿದ್ವು, ಆ ಯುದ್ಧ ನಡೆಯುವಂತಹ ಇನ್ನೇನು ಯುದ್ಧ ಪ್ರಾರಂಭ ಆಗಬೇಕು ಆ ಸಂದರ್ಭದಲ್ಲಿ ಭಗವಾನ್ ಬುದ್ಧ ಬಂದು ಅವರ ಜೊತೆ ಮಾತುಕತೆಯನ್ನು ನಡೆಸಿದರು. ಅಲ್ಲಿವರೆಗೂ ಪ್ರಾರಂಭ ಮಾಡಿದ್ವಿ. ಈಗ ಆ ಪಾಠದ ಮುಂದುವರೆದ ಭಾಗವನ್ನು ತಿಳಿದುಕೊಳ್ಳೋಣ. ಮನುಷ್ಯನ ರಕ್ತ ನದಿ ನೀರಿಗಿಂತ ತುಂಬ ಬೆಲೆಯುಳ್ಳದ್ದು, ಎರಡೂ ಕಡೆಯವರಿಂದ ಉತ್ತರ ಬಂದಿತು. ಭಗವಾನ್ ಬುದ್ಧ ಎರಡೂ ಕಡೆಯವರಿಗೆ ಪ್ರಶ್ನೆಯನ್ನು ಕೇಳ್ತಾರೆ. ಏನಂತೇಳಿ, ಮನುಷ್ಯನ ರಕ್ತ, ನದಿಯ ನೀರು, ಇವೆರಡರಲ್ಲಿ ನಿಮಗೆ ಯಾವುದು ಹೆಚ್ಚು ಬೆಲೆಯುಳ್ಳದ್ದು, ಯಾವುದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಇದೆ, ಯಾವುದು ಬೆಲೆ ಕಟ್ಟಲು ಸಾಧ್ಯವಾಗದೇ ಇರತಕ್ಕಂಥದ್ದು ಅಂತೇಳಿ ಅವರು ಕೇಳಿದಂಥ ಪ್ರಶ್ನೆಗೆ ಎರಡೂ ಕಡೆಯ ರಾಜ್ಯದವರಿಂದ ಉತ್ತರ ಬರುತ್ತೆ. ಯಾವುದು? ನದಿಯ ನೀರಿಗಿಂತ ಮನುಷ್ಯನ ರಕ್ತವೇ ಬೆಲೆ ಕಟ್ಟಲು ಸಾಧ್ಯವಿಲ್ಲ, ಅದೇ ಅಮೂಲ್ಯವಾದದ್ದು ಅಂತೇಳಿ ಅವರು ಉತ್ತರವನ್ನು ಕೊಡ್ತಾರೆ. ಅಮೂಲ್ಯ ಅಂದ್ರೇನು? ಬೆಲೆ ಕಟ್ಟಲಾಗದೇ ಇರತಕ್ಕಂಥದ್ದು. ಹಾಗಾಗಿ ಅವರು ಬುದ್ಧದೇವ ಮಾತನ್ನು ಮುಂದುವರಿಸ್ತಾರೆ. ಹಾಗಾದರೆ ನೀವು ಕಡಿಮೆ ಬೆಲೆ ಇರುವ ನೀರಿಗಾಗಿ ಅದಕ್ಕಿಂತಲೂ ಅಮೂಲ್ಯವಾದ ರಕ್ತವನ್ನು ಹರಿಸಲು ಏಕೆ ಸಿದ್ಧರಾಗಿದ್ದೀರಿ ಎಂದು ಬುದ್ಧ ಪುನಃ ಪ್ರಶ್ನಿಸಿದ. ಆಗ ಭಗವಾನ್ ಬುದ್ಧ ಪ್ರಶ್ನೆಯನ್ನು ಕೇಳ್ತಾರೆ, ಹಾಗಾದರೆ ನೀವು ಕಡಿಮೆ ಬೆಲೆ ಇರುವಂತಹ ನೀರಿಗೋಸ್ಕರ ಅದಕ್ಕಿಂತಲೂ ಅಮೂಲ್ಯವಾದ, ಬೆಲೆ ಕಟ್ಟಲು ಸಾಧ್ಯವಾಗದೇ ಇರತಕ್ಕಂಥ ಶ್ರೇಷ್ಠವಾದ ರಕ್ತವನ್ನು ಹರಿಸಲು ಏಕೆ ನೀವು ಸಿದ್ಧರಾಗಿದ್ದೀರಿ, ತಯಾರಾಗಿದ್ದೀರಿ ಅಂತೇಳಿ ಪ್ರಶ್ನೆಯನ್ನು ಕೇಳ್ತಾರೆ. ಎಂದು ಬುದ್ಧ ಪುನಃ ಪ್ರಶ್ನಿಸಿದ ಎಂದು ಭಗವಾನ್ ಬುದ್ಧ ಏನು ಮಾಡ್ತಾರೆ, ಪುನಃ ಮತ್ತೆ ಆ ಎರಡೂ ರಾಜ್ಯದವರಿಗೆ, ವತ್ಸ ಮತ್ತು ಮಗಧ ರಾಜ್ಯದವರಿಗೆ ಪ್ರಶ್ನೆಯನ್ನು ಕೇಳಿದರು. ಆಗ ಎರಡೂ ಕಡೆಯವರಿಂದ ಉತ್ತರ ಬರ್ತಾ ಇದೆ, ನಮ್ಮ ಜೀವಗಳಿಗೆ ಈ ಗಂಗಾ ನದಿಯ ನೀರು ತುಂಬ ಅವಶ್ಯಕವಲ್ಲವೇ ಎಂದು ಎರಡೂ ಕಡೆಯವರು ಕೇಳಿದರು. ಆಗ ವತ್ಸ ಮತ್ತು ಮಗಧ ರಾಜ್ಯದವರು ಭಗವಾನ್ ಬುದ್ಧರವರಿಗೆ ಉತ್ತರವನ್ನು ಕೊಡ್ತಾರೆ. ನಮ್ಮ ಜೀವಗಳಿಗೆ, ನಮ್ಮ ಜೀವಕ್ಕೆ ಈ ಗಂಗಾ ನದಿಯ ನೀರು ತುಂಬ ಅವಶ್ಯಕವಲ್ಲವೇ? ಈಗೇನಾದರೂ ಯುದ್ಧವನ್ನು ಮಾಡದೆ ಬಿಟ್ಟರೆ ಕೇವಲ ಒಂದೇ ಒಂದು ರಾಜ್ಯದವರು ಆ ನೀರನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ನಾವೇನು ಕೊಟ್ಟಾಗತ್ತೆ, ಅನುವು ಮಾಡಿಕೊಟ್ಟಾಗತ್ತೆ. ಮತ್ತು ನಮಗೆ ಗಂಗಾ ನದಿಯ ನೀರು ಬದುಕೋದಕ್ಕೆ ಇಲ್ಲವಾಗತ್ತೆ. ಅದಕ್ಕೋಸ್ಕರ ನಮ್ಮ ಜೀವಗಳಿಗೆ ಈ ಗಂಗಾ ನದಿಯ ನೀರು ತುಂಬ ಅವಶ್ಯಕ, ಪ್ರಾಮುಖ್ಯ ಪ್ರಮುಖವಲ್ಲವೇ ಅಂಥೇಳಿ ಅವರು ಪ್ರಶ್ನೆ ಯಾರು ಉತ್ತರವನ್ನು ಕೊಡ್ತಾರೆ, ಯಾರಿಗೆ? ಭಗವಾನ್ ಬುದ್ಧನಿಗೆ ಎಂದು ಎರಡೂ ಕಡೆಯವರು ಕೇಳಿದರು. ವತ್ಸ ಮತ್ತು ಮಗಧ ರಾಜ್ಯದವರು ಇವರಿಗೆ, ಭಗವಾನ್ ಬುದ್ಧರವರಿಗೆ ಕೇಳ್ತಾ ಇದ್ದಾರೆ. ಆಗ ಇವರು ಹೇಳ್ತಾ ಇದ್ದಾರೆ, ನೀವು ಜೀವಿಸಬೇಕೆಂದಿದ್ದೀರಲ್ಲವೇ, ಮತ್ತೆ ಸಾಯಲೇಕೆ ಸಿದ್ಧರಾಗಿದ್ದೀರಿ ಎಂದು ಕೇಳಿದ ಬುದ್ಧ. ಆಗ ಭಗವಾನ್ ಬುದ್ಧ ಹೇಳ್ತಾ ಇದ್ದಾರೆ, ನೀವೆಲ್ಲರೂ ಕೂಡ ಜೀವಿಸಬೇಕು ಅಂತೇಳಿದ್ದೀರಲ್ವಾ, ನೀವು ಪ್ರಾಣವನ್ನು ಇಟ್ಕೊಂಡು ಬದುಕಬೇಕು ಅಂತೇಳಿದ್ದೀರಲ್ವಾ, ಮತ್ತೆ ಸಾಯಲೇಕೆ ಸಿದ್ಧರಾಗಿದ್ದೀರಿ? ಈ ಯುದ್ಧ ಮಾಡಿದ್ರೆ ಮತ್ತೆ ಉಳಿಯೋದಿಲ್ಲ, ಯಾರಾದರೂ ಕೆಲವು ಜನ ಸತ್ತೋಗ್ಬೋದು, ಕೆಲವು ಜನ ಬದುಕ್ಬೋದು.
ಈ ಯುದ್ಧವನ್ನು ಮಾಡ್ತಾ ಇದ್ದೀರಿ ಅಂದಮೇಲೆ ನೀವು ಸಾಯಲು ಸಿದ್ಧ ಸಾಯೋದಕ್ಕೆ ಸಿದ್ಧರಾಗಿ ಬಂದಿದ್ದೀರಿ ಅಂತೇಳಿ ಅರ್ಥ. ನೀವು ಬದುಕಬೇಕು ಅಂತೇಳಿರೋರು ಮತ್ತು ಈ ನದಿ ನೀರಿಗೋಸ್ಕರ ಏನಕ್ಕೋಸ್ಕರ ನೀವು ಸಾಯಲು ಸಿದ್ಧರಾಗಿದ್ದೀರಿ ಅಂತೇಳಿ ಯಾರು ಭಗವಾನ್ ಬುದ್ಧ ಅವರಿಗೆ ಪ್ರಶ್ನೆಯನ್ನು ಕೇಳ್ತಾರೆ. ಆಗ ಎರಡೂ ಕಡೆಯ ರಾಜ್ಯದ ಮಂತ್ರಿಗಳು, ವತ್ಸ ಮತ್ತು ಮಗಧ ರಾಜ್ಯದ ಮಂತ್ರಿ ಮಂತ್ರಿಗಳು ಈ ರೀತಿಯಾಗಿ ಹೇಳಿದರು. ಏನಂತೇಳಿ, ಸ್ವಾಮಿ, ಎರಡೂ ರಾಜ್ಯಗಳ ನಡುವೆ ದ್ವೇಷ ಅಸೂಯೆಗಳಿಂದ ಪರಿಸ್ಥಿತಿ ವಿಷಮಿಸಿದೆ, ಇದಕ್ಕೆ ಪರಿಹಾರವೇ ಇಲ್ಲ. ಈಗ ಯುದ್ಧದ ಹೊರತು ಬೇರೆ ದಾರಿ ಇಲ್ಲ ಹೇಳ್ತಾ ಇದ್ದಾರೆ. ಎರಡೂ ಕಡೆಯ ರಾಜ್ಯದ ಮಂತ್ರಿಗಳು ಯಾರಿಗೆ, ನಮ್ಮ ಬುದ್ಧ ಭಗವಾನ್ ಭಗವಾನ್ ಬುದ್ಧರವರಿಗೆ ಹೇಳ್ತಾ ಇದ್ದಾರೆ. ಏನಂತೇಳಿ ಏನಂತ ಹೇಳಿದ್ರು, ಎರಡೂ ಕಡೆಯ ಎರಡೂ ರಾಜ್ಯಗಳ ನಡುವೆ ದ್ವೇಷ ಅಸೂಯೆಗಳಿಂದ, ದ್ವೇಷ ಅಂದ್ರೇನು ಹಗೆತನ, ಅಸೂಯೆ ಅಂದ್ರೇನು ಹೊಟ್ಟೆ ಕಿಚ್ಚು, ಈ ಒಂದು ಪರಿಸ್ಥಿತಿಯಿಂದ ವಾತಾವರಣ ಏನಾಗಿದೆ, ವಿಷಮಿಸಿದೆ, ಅಂದರೆ ವಿಪರೀತಕ್ಕೆ ಹೋಗಿದೆ, ವಾತಾವರಣ ತುಂಬ ಕೆಟ್ಟೋಗ್ಬಿಟ್ಟಿದೆ. ಇದಕ್ಕೆ ಪರಿಹಾರವೇ ಇಲ್ಲ, ಇದಕ್ಕೆ ಯಾವ ಪರಿಹಾರವೂ ಕೂಡ ಇಲ್ಲ, ಇದನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಯಾವ ಪರಿಹಾರವೇ ನಮಗೆ ಕಾಣಿಸ್ತಾ ಇಲ್ಲ. ಅದಕ್ಕಾಗಿ ನಾವೇನು ಮಾಡಿದ್ದೀವಿ, ಈಗ ಯುದ್ಧವನ್ನು ಬಿಟ್ಟು ಬೇರೆ ದಾರಿ ಇಲ್ಲ ಅಂತೇಳಿ ಈ ಯುದ್ಧ ಮಾರ್ಗವನ್ನು ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ ಅಂತೇಳಿ ವತ್ಸ ಮತ್ತು ಮಗಧ ರಾಜ್ಯದ ಮಂತ್ರಿಗಳು ಭಗವಾನ್ ಬುದ್ಧರವರಿಗೆ ಹೇಳಿದರು. ಅದಕ್ಕೆ ಬುದ್ಧದೇವ ನಕ್ಕು, ನೀವು ದ್ವೇಷದಿಂದ ದ್ವೇಷವನ್ನು ಜಯಿಸಲು ಹೋದರೆ ಕೊನೆಗೆ ನಿಮಗೆ ಉಳಿಯುವುದು ಈರ್ಷೆಯೇ. ಇವುಗಳಿಂದ ಜೀವಿಗಳಿಗೆ ದುಃಖವೇ ಹೊರತು ಸುಖವಲ್ಲ. ಈಗ ಸುಖವಾಗಿರುವ ನೀವು ದುಃಖ ತಂದುಕೊಳ್ಳುವ ಮಾರ್ಗ ಇದು ಎಂದಾಗ ಎರಡೂ ಕಡೆಯ ರಾಜರು ತೆಪ್ಪಗಾದರು. ಅವರು ಕೇಳಿದರು. ಅವರ ಉತ್ತರವನ್ನು ಕೇಳಿ ಯಾರಿಗೆ ಬುದ್ಧ ಭಗವಾನ ಭಗವಾನ್ ಬುದ್ಧರವರು ನಕ್ಕು, ಹಸನ್ಮುಖ ಅಂದರೆ ಮುಗುಳ್ನಕ್ಕು ಅವ್ರು ಹೇಳ್ತಾ ಇದ್ದಾರೆ, ನೀವು ದ್ವೇಷದಿಂದ ದ್ವೇಷವನ್ನು, ನೀವು ಹಗೆತನದಿಂದ ಹಗೆತನವನ್ನು ನೀವೇನಾದರೂ ಜಯಿಸೋದಕ್ಕೆ, ಅದನ್ನು ಜಯಿಸಲಿಕ್ಕೆ ನೀವು ಏನಾದರೂ ಹೋದರೆ ಕೊನೆಗೆ ನಿಮಗೆ ಉಳಿಯೋದೇನು, ಕೇವಲ ಹಗೆತನ, ದ್ವೇಷ ಮಾತ್ರ ಉಳ್ಕೊಳ್ಳುತ್ತೆ, ಅಲ್ಲಿ ಪ್ರೀತಿಗೆ ಪ್ರಾಮುಖ್ಯತೆಯೇ ಇರೋದಿಲ್ಲ. ಹಾಗಾಗಿ ಇವುಗಳಿಂದ ಜೀವಿಗಳಿಗೆ, ಇದರಿಂದ ಮನುಷ್ಯರಿಗೆ ದುಃಖವೇ ಹೊರತು ಇದರಿಂದ ಯುದ್ಧದಿಂದ ಯಾವ ಸುಖವೂ ಕೂಡ ನಮಗೆ ಸಿಗೋದಿಲ್ಲ. ದ್ವೇಷದಿಂದ ದ್ವೇಷವನ್ನು ಜಯಿಸಲು ಹೋದರೆ ಕೊನೆಗೆ ನಿಮ್ಗೇನು ಉಳಿಯುತ್ತೆ, ಈರ್ಷೆಯೇ, ಹಗೆತನ, ದ್ವೇಷವೇ ಕೊನೆಗೆ ಉಳಿಯೋದು, ಒಟ್ ಇನ್ನೇನು ಕೂಡ ಉಳಿಯೋದಿಲ್ಲ. ಹಾಗಾಗಿ ಇವುಗಳಿಂದ ಜೀವಿಗಳಿಗೆ ದುಃಖವೇ ಹೊರತು, ಇದರಿಂದ ಜೀವಿಗಳಿಗೆ ದುಃಖ ನೋವೇ ಹೊರತು ಇದರಿಂದ ಯಾವ ಸುಖವೂ ಕೂಡ ನಿಮಗೇನಾಗಲ್ಲ, ಪ್ರಾಪ್ತಿಯಾಗೋದಿಲ್ಲ ಅಂತೇಳಿ ಅವರು ಬುದ್ಧಿವಾದವನ್ನು ಹೇಳ್ತಾ ಇದ್ದಾರೆ. ಈಗ ಸುಖವಾಗಿರುವ ನೀವು ದುಃಖ ತಂದುಕೊಳ್ಳುವ ಮಾರ್ಗ ಇದು. ಈಗ ಎಲ್ಲರೂ ಕೂಡ ನೀವು ಗಂಗಾ ನದಿಯ ನೀರನ್ನು ಹಂಚ್ಕೊಂಡು ನೀವೆಲ್ಲರೂ ಕೂಡ ಸುಖವಾಗಿ ಜೀವನವನ್ನು ಮಾಡ್ತಾ ಇದ್ದೀರಾ. ಆದರೆ ಈಗ ನೀವು ದುಃಖ ತಂದುಕೊಳ್ಳುವಂತಹ ಮಾರ್ಗವನ್ನು ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ. ಈಗೇನಾದರೂ ನೀವು ಯುದ್ಧವನ್ನು ಮಾಡಿದ್ರೆ ನಿಮಗೇನು ಸಿಗುತ್ತೆ, ಕೇವಲ ನೋವೇ ಪ್ರಾಪ್ತಿಯಾಗೋದು ಅಂತೇಳಿ ನಮ್ಮ ಬುದ್ಧ ಭಗವಾನ್ ಯಾರಿಗೆ, ಎರಡೂ ಕಡೆಯ ರಾಜ್ಯದವರಿಗೆ ಹೇಳಿದರು.
ಎಂದಾಗ ಎರಡೂ ಕಡೆಯ ರಾಜರು ತೆಪ್ಪಗಾದರು. ಈ ಒಂದು ಅವರ ಬುದ್ಧಿವಾದವನ್ನು ಕೇಳಿದ ನಂತರ ಅದು ಸರಿ ಅನ್ಸುತ್ತೆ. ವತ್ಸ ಮತ್ತು ಮಗಧ ರಾಜ್ಯದ ರಾಜರುಗಳು ತೆಪ್ಪಗಾದರು. ತೆಪ್ಪಗಾಗು ಅಂದ್ರೇನು? ಸುಮ್ಮನಾದರು. ಯಾಕೆ? ಅವ್ರು ಹೇಳಿದ್ದು ಸರಿ ಇದೆ, ಅದಕ್ಕೋಸ್ಕರ ಪ್ರತ್ಯುತ್ತರ ಏನು ಕೂಡ ಇಲ್ಲದೆ ಅದನ್ನು ಒಪ್ಪಿಕೊಂಡ್ರು. ಹಾಗಾದರೆ ಏನು ಮಾಡಬೇಕೆನ್ನುತ್ತೀರಿ ಭಗವಾನ್? ಅದಕ್ಕೆ ಪ್ರತ್ಯುತ್ತರವಾಗಿ ಇವ್ರು ಕೇಳ್ತಾರೆ. ಹಾಗಾದರೆ ಭಗವಾನ್ ಬುದ್ಧರವರೇ ಏನು ಮಾಡಬೇಕು ಅಂತೇಳಿ ಇವರು ಮರುಪ್ರಶ್ನೆಯನ್ನು ಯಾರಿಗೆ ಕೇಳಿದ್ರು? ನಮ್ಮ ಬುದ್ಧ ಭಗವಾನ್ ಅವರಿಗೆ ಕೇಳಿದಾಗ, ಮನುಷ್ಯ ಸುಖವಾಗಿ ಜೀವಿಸಲು ನೀರು, ಗಾಳಿ, ಆಹಾರ ಎಲ್ಲವೂ ಮುಖ್ಯವಾದಂತೆ ಶಾಂತಿಯೂ ಅಷ್ಟೇ ಮುಖ್ಯ. ಯುದ್ಧದಿಂದ ಶಾಂತಿ ನಾಶವಾಗುತ್ತದೆ. ನೀವೇ ಕೈಯಾರ ನಿಮ್ಮ ಸುಖ ನಾಶ ಮಾಡಿಕೊಳ್ಳುವುದನ್ನು ಬಿಟ್ಟು ವಿವೇಕ ತಂದುಕೊಂಡು ಸುಖವಾಗಿರಿ. ಪ್ರಕೃತಿ ಜೀವಿಗಳಿಗೆ ವರವೇ ಹೊರತು ಶಾಪವಲ್ಲ. ಆ ವರವನ್ನು ಸರ್ವಮಾನವರು ಸಮಾನವಾಗಿ ಹಂಚಿಕೊಂಡಾಗ ಎಲ್ಲರಿಗೂ ಸುಖ ಶಾಂತಿ ಸಿಗುತ್ತದೆ ಎಂದು ಬುದ್ಧದೇವ ಬೋಧಿಸಿದ. ಎರಡೂ ಕಡೆಯ ರಾಜರಿಗೆ ಈ ಸಲಹೆ ಸತ್ಯವೆನಿಸಿತು. ಎಲ್ಲರೂ ಬುದ್ಧದೇವನಿಗೆ ನಮಸ್ಕರಿಸಿ ಯುದ್ಧ ಬೇಡವೆಂದು ತಮ್ಮ ತಮ್ಮ ಊರಿಗೆ ಹೊರಟರು. ಅಂದಿನಿಂದ ಎರ ಆ ಎರಡೂ ರಾಜ್ಯದ ಜನರು ಸ್ನೇಹದಿಂದ ಸುಖವಾಗಿದ್ದರು. ಈಗ ಬುದ್ಧದೇವ ಹೇಳ್ತಾ ಇದ್ದಾರೆ, ಮನುಷ್ಯ ಸುಖವಾಗಿ ಜೀವಿಸಲು, ಮನುಷ್ಯ ಸಮೃದ್ಧಿಯಿಂದ ಜೀವನವನ್ನು ಮಾಡೋದಕ್ಕೆ ಏನೇನು ಅವಶ್ಯಕತೆ ಇದೆ? ನೀರು, ಗಾಳಿ, ಆಹಾರ ಎಲ್ಲವೂ ಕೂಡ ಮುಖ್ಯವಾದಂತೆ, ಎಲ್ಲವೂ ಕೂಡ ಪ್ರಮುಖವಾದಂತೆ ಶಾಂತಿಯೂ ಅಷ್ಟೇ ಮುಖ್ಯ. ಶಾಂತಿ ಅಂದ್ರೇನು? ನೆಮ್ಮದಿ. ಆ ನೆಮ್ಮದಿಯೂ ಕೂಡ ನಮಗೆ ಅಷ್ಟೇ ಮುಖ್ಯವಾಗುತ್ತೆ. ನೀವೇನಾದರೂ ಯುದ್ಧವನ್ನು ಮಾಡಿದ್ರೆ ಆ ಶಾಂತಿ ನೆಮ್ಮದಿ ಏನಾಗುತ್ತೆ? ನಾಶವಾಗಿ ಹೋಗುತ್ತೆ. ಅದಕ್ಕೋಸ್ಕರ ನೀವೇ ಕೈಯಾರ ನಿಮ್ಮ ಸುಖ ನಾಶ ಮಾಡಿಕೊಳ್ಳುವುದನ್ನು ಬಿಟ್ಟು, ಯಾಕೆ ಈ ಯುದ್ಧ ಮಾರ್ಗವನ್ನು ಆಯ್ಕೆ ಮಾಡಿದಿರಲ್ವಾ, ನೀವೇ ನಿಮ್ಮ ಕೈಯಾರ ಏನು ಮಾಡ್ಕೋತಾ ಇದ್ದೀರಾ? ನಿಮ್ಮ ಸುಖವನ್ನು ನಾಶ ಮಾಡ್ಕೊಳ್ತಾ ಇದ್ದೀರಾ. ಅದನ್ನು ಬಿಟ್ಟು ವಿವೇಕ ತಂದುಕೊಂಡು, ನೀವು ವಿವೇಚನೆ ಬುದ್ಧಿಯನ್ನು ತಂದುಕೊಂಡು ಏನು ಮಾಡಿ? ಸುಖವಾಗಿ ಜೀವಿಸಿ. ಪ್ರಕೃತಿ ಜೀವಿಗಳಿಗೆ ಹೊರವೇ ಹೊರತು ಶಾಪವಲ್ಲ. ಈ ಪ್ರಕೃತಿ, ನೈಸರ್ಗಿಕವಾಗಿರ್ತಕ್ಕಂಥ ಪ್ರಕೃತಿ ಎಲ್ಲರಿಗೂ ಕೂಡ ಏನು ಅದೊಂದು ವರ, ಅದೇನಲ್ಲ, ಅದನ್ನು ನಾವೇನು ಮಾಡ್ಕೋಬಾರ್ದು, ಶಾಪವಾಗಿ ಕೆಟ್ಟದಾಗಿ ಅದನ್ನು ಪರಿಣಮಿಸ್ಕೋಬಾರ್ದು. ಅದಕ್ಕೋಸ್ಕರ ಹೇಳ್ತಾ ಇದ್ದಾರೆ, ಆ ವರವನ್ನು, ಆ ಅನುಗ್ರಹವನ್ನು ಸರ್ವಮಾನವರು ಕೂಡ ಏನು ಮಾಡಬೇಕು, ಸಮಾನವಾಗಿ ಪ್ರತಿಯೊಬ್ಬರು ಕೂಡ ಅದನ್ನು ಹಂಚ್ಕೊಂಡಾಗ ಮಾತ್ರ ಎಲ್ಲರಿಗೂ ಏನು ಸಿಗುತ್ತೆ? ಸುಖ, ಶಾಂತಿ, ನೆಮ್ಮದಿ ಇವೆಲ್ಲವೂ ಕೂಡ ಸಿಗುತ್ತೆ ಅಂತೇಳಿ ಬುದ್ಧದೇವ ಅವರಿಗೆ ಮಾರ್ಗದರ್ಶನವನ್ನು, ಸಲಹೆಯನ್ನು ನೀಡಿದರು. ಎರಡೂ ಕಡೆಯ ರಾಜರಿಗೆ ಈ ಸಲಹೆ ಸತ್ಯವೆನಿಸಿತು. ಈ ವತ್ಸ ಮತ್ತು ಮಗಧ ರಾಜ್ಯದವರಿಗೆ ಈ ಸಲಹೆ, ಮಾರ್ಗದರ್ಶನ, ಬುದ್ಧಿವಾದ ಏನನ್ಸುತ್ತೆ? ಸತ್ಯ, ನಿಜ ಅಂತೇಳಿ ಅನಿಸುತ್ತೆ. ಆಗ ಎಲ್ಲರೂ ಬುದ್ಧದೇವನಿಗೆ ನಮಸ್ಕರಿಸಿ ಯುದ್ಧ ಬೇಡವೆಂದು ತಮ್ಮ ತಮ್ಮ ಊರಿಗೆ ಹೊರಟರು. ಆಗ ಎರಡೂ ಕಡೆ ರಾಜ್ಯದವರು ಯುದ್ಧ ಬೇಡವೇ ಬೇಡ ಅಂತೇಳಿ ತೀರ್ಮಾನವನ್ನು ಮಾಡಿ ಬುದ್ಧ ಭಗವಾನ್ ಬುದ್ಧರವರಿಗೆ ನಮಸ್ಕರಿಸಿ ಏನು ಮಾಡ್ತಾರೆ, ತಮ್ಮ ತಮ್ಮ ಊರುಗಳಿಗೆ ಮರಳಿ ವಾಪಸ್ ಹೋಗ್ತಾರೆ. ಅಂದಿನಿಂದ ಆ ಎರಡೂ ರಾಜ್ಯದವರು, ವತ್ಸ ಮತ್ತು ಮಗಧ ರಾಜ್ಯದವರು, ಆ ಗಂಗಾ ನದಿಯ ನೀರನ್ನು ಬಳಸ್ಕೊಂಡು ಎರಡೂ ರಾಜ್ಯದವರು ಸ್ನೇಹದಿಂದ ಅವರು ಏನು ಮಾಡಿದ್ರು, ಸುಖವಾಗಿ ಜೀವನವನ್ನು ಮಾಡಿದ್ರು. ಧನ್ಯವಾದಗಳು.